ಯಾವಾಗ ದೇವರಿಗೆ ಅರ್ಪಣೆ ಮಾಡಬೇಕು ನನ್ನ ಶರೀರವನ್ನು ಅನ್ನುವ ಬುದ್ಧಿ ಬಂತು, ತನು ನಿನ್ನದು, ಜೀವನ ನಿನ್ನದು, ಸುಖ ದುಃಖ ಎಲ್ಲ ನಿನ್ನದಯ್ಯ ಅನ್ನುವ ಭಾವನೆ ಬಂತು. ಅವಳೇನು ಮಾಡಿದ್ದಾಳೆ, ಅದರಿಂದಾಗಿ ತನಗೆ ಬೇಕು ಅನ್ನುವ ದುರಾಶೆಯನ್ನು ಕಳ್ಕೊಂಡಿದ್ದಾಳೆ, ವೈರಾಗ್ಯವನ್ನು ತಾಳಿದ್ದಾಳೆ. ಹಾಸಿಗೆ ಮೇಲೆ ಮಲಗಿದ್ಲಂತೆ, ಫಸ್ಟ್ ಕ್ಲಾಸ್ ನಿದ್ದೆ. ನಮಗೆ ನಿದ್ದೆ ಬರಲ್ಲ, ಯಾಕೆಂದರೆ ವೈರಾಗ್ಯ ಇಲ್ಲ. ನಮ್ಗೆ ಯಾವಾಗಲೂ ಯೋಚನೆ, ನಾಳೆ ಏನು ನಾಡಿದ್ದೇನೋ, ಹೀಗಾಯ್ತಲ್ಲ ಹಾಗಾಯ್ತಲ್ಲ, ಹೀಗಾಗಬೇಕು ಅಂದ್ಕೊಂಡಿದ್ದೆ, ಇನ್ನೂ ಲಾಕ್ಡೌನ್ ಓಪನ್ ಆಗಲಿಲ್ವೇ, ಏನೋ ಯೋಚನೆ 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 ಒಳಗೆ ನಿದ್ದೆನೇ ಬರಲ್ಲ. ನೀವು ಎಲ್ಲವನ್ನು ತನು ನಿನ್ನದು, ಜೀವನ ನಿನ್ನದು, ದೇವರಿಗೆ ಅರ್ಪಣೆ ಮಾಡಿರಿ, ಎಲ್ಲಂದ್ರಲ್ಲಿ ಕೂತ್ ಕಡೆ ನಿದ್ದೆ ಬರುತ್ತೆ. ಬೇಕಾ ಕೆಲವು ಪುರಾಣದಲ್ಲಿ ಬರುತ್ತೆ, ಎಲ್ಲಿ ಬರಬಾರ್ದೋ ಅಲ್ಲೇ ಬಂದುಬಿಡುತ್ತೆ, ಎಲ್ಲಿ ಬರಬೇಕೋ ಅಲ್ಲಿ ಬರಲ್ಲ. ನೋಡಿ, ಈ ಸೀರಿಯಲ್ ನೋಡುವಾಗ ನಿದ್ದೆನೇ ಬರಲ್ಲ, ನೋಡ್ತೀವಿ ಅಲ್ವಾ, ಸೀರಿಯಲ್ ಬರೋದೇ ಇಲ್ಲ ನಿದ್ದೆ. 7 ಗಂಟೆಗೆ ಸಾಯಂಕಾಲ ಪುರಾಣ ಮಾಡಿ ಆಗೂ ಬರುತ್ತೆ. ಅಯ್ಯೋ ಏನೇ ಆಗಲಿ ಆಚಾರ್ಯ ನಿದ್ದೆ ಟೈಮು ಇಲ್ಲ, ಹಾಗಾದ್ರೆ ಬೆಳಗ್ಗೆ ಮಾಡಿ ಆಗೂ ಬರುತ್ತೆ. ಹೋಗಲಿ ಬೇಡ 4ರಿಂದ 5 ಆಗೂ ಬರುತ್ತೆ. ಅದು ನಿದ್ದೆ ಅಭಿಮಾನಿ ದೇವತೆ ಕಾಯತ್ತೆ ನಮಗೆ, ಹೋಗೋದು ಯಾವಾಗ ಹೋಗ್ತೇವೆ, ನಾ ಬರ್ದಿದ್ರೆ ಕೇಳೋದು ಹೆಂಗೆ ಹೋಗ್ತೇವೆ ಅಂತದು. ಅದನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಅತತ್ವ ಅಭಿಮಾನಿ ದೇವತೆಗಳಿಗೂ ಕೈ ಮುಗಿಬೇಕೇನಪ್ಪ, ಹೋಗ್ತಾ ಸ್ವಲ್ಪ ಹೊತ್ತು 1 ಅವರ್ ಬಿಟ್ಬಿಡಿ, ಪುರಾಣ ಕೇಳ್ಕೊಂಬಂದು ಆಮೇಲೆ ನಿಮ್ಮ ಜೊತೆಗೆ ಇರೋದೇ.